ಯವರು ಈ ದೇಶದ ಪ್ರಧಾನಿಯಾಗಿ ಇವರು ತ್ಯಾಗ ಮಾಡ್ಯಾರೋ. ಪಕ್ಷಕ್ಕೆ ಎಲ್ಲರೂ ಮತವನ್ನು ಹಾಕೋಣ. ಎಲ್ಲಿ ನೋಡಿದರು ಹಸ್ತ, ಇಲ್ಲಿ ನೋಡಿದರು ಹಸ್ತ, ದಾನ ಮಾಡಿತು, ಧರ್ಮ ಮಾಡಿತು, ಇದು ಅಮೃತವಾದ ಹಸ್ತ. ನಮ್ಮ ಈ ರಾಜು ರಾಜು ವಕೀಲರು ಕೂಡ.
ಶ್ರೀಮತಿ Samyukta Patil ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಇಳಕಲ್ ಬ್ಲಾಕ್ ಅಧ್ಯಕ್ಷರಾದಂತಹ ಅಬ್ದುಲ್ ರಜಾಕ್ ಸಟ್ಗಾರ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪ್ರಮುಖರೇ, ತಮಗೆಲ್ಲ ನಮಸ್ಕಾರ. ಆರಂಭದಲ್ಲಿ ಹೇಳಿದೆ ನಾನು,
ಯವರು ಈ ದೇಶದ ಪ್ರಧಾನಿಯಾಗಿ ಇವರು ತ್ಯಾಗ ಮಾಡ್ಯಾರೋ. ಪಕ್ಷಕ್ಕೆ ಎಲ್ಲರೂ ಮತವನ್ನು ಹಾಕೋಣ. ಎಲ್ಲಿ ನೋಡಿದರು ಹಸ್ತ, ಇಲ್ಲಿ ನೋಡಿದರು ಹಸ್ತ, ದಾನ ಮಾಡಿತು, ಧರ್ಮ ಮಾಡಿತು, ಇದು ಅಮೃತವಾದ ಹಸ್ತ. ನಮ್ಮ ಈ ರಾಜು ರಾಜು ವಕೀಲರು ಕೂಡ.
ಶ್ರೀಮತಿ Samyukta Patil ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಇಳಕಲ್ ಬ್ಲಾಕ್ ಅಧ್ಯಕ್ಷರಾದಂತಹ ಅಬ್ದುಲ್ ರಜಾಕ್ ಸಟ್ಗಾರ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪ್ರಮುಖರೇ, ತಮಗೆಲ್ಲ ನಮಸ್ಕಾರ. ಆರಂಭದಲ್ಲಿ ಹೇಳಿದೆ ನಾನು.